ಮಣ್ಣನ್ನು
ಹಾಕ್ಬಾರ್ದು ಇವ್ರಿಗೆ, ಬುಡಕ್ಕೆ ಮಣ್ಣು ಹಾಕ್ಬೇಕಂತೆ.
ಅಲ್ಲ ಅಂತೆ ಅಲ್ಲ, ಯಾಕೆ ಹಾಕಿದ್ರಿ?
ಹಾಕಿದ್ರೆ ಹಾಕಿದ್ರಂದ್ರೆ ಸ್ವಲ್ಪ ಬಿಗಿ ಇರ್ತದೆ, ನೀರು ಬೇಡ ಕಡಿಮೆ ಅಲ್ವಾ, ಶೀತ ಇಳಿಯಲ್ಲ.
ಹಾಂ ಹ್ಞೂ ಎಳಿಸಿ ಎಳೀರಿ, ಈಗ ಹೇಳ್ತೀನಿ ನಾನು.
ಅದು ನೀರು ಇದೇ ಇರಬಾರ್ದು. ಆಮೇಲೆ ಗೊಬ್ಬರ ಹಾಕಿದ್ರೆ
ಏ ಅಷ್ಟೊಂದು ದೂರ ಬೇಡ, ಫುಲ್ ಇದು ರೌಂಡ್ ಮಾಡಿ, ಫುಲ್ ರೌಂಡ್ ಮಾಡಿ. ಹಂಗೆ ನಿಮ್ಮ ಕಾಲೊತ್ತಿಗೆ ಬಿಡಿ ಗೊಬ್ಬರ ಸಾಕು, ದೂರಕ್ಕೆ ಅತಿ ದೂರಕ್ಕೆ ಹಾಕ್ಬೇಡಿ. ಮೀಡಿಯಮ್ ಹೈಟ್, ಮೀಡಿಯಮ್ ಮೀಡಿಯಮಲ್ಲಿರಲಿ, ಮೀಡಿಯಮಾಗಿರಲಿ.
ಅದು ಮೀಡಿಯಮೇ. ಅದು ಗೊಬ್ಬರ ಮೇಲೆ ಹಾಕಿದ್ರೆ ನೋಡಿ, ಗೊಬ್ಬರ ಇದೆ.
ಆಯಿತು ಆಯಿತು, ಮೀಡಿಯಮಾಗಿ ಹಾಕಿ ಹಾಕಿ ಸುತ್ತ ತೆಗೀರಿ. ಹಾಂ ಹಂಗೆ ಸಾಕು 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 ಅಷ್ಟು ತೆಗೀರಿ. ಅದು ಕಂಬ ತ ಕದಾಕಿ ಅದ ಆ ಕಡೆ ಕಿತ್ತಾಕ್ಬಿಡಿ ಅದ. ಹ್ಞೂ ಕದಾಕಿ ಅದು ಮರ ನೆಟ್ಟಿರೋದು ತೆಗೀರಿ. ಹ್ಞೂ ಸುತ್ತ ಬಿಡಿಸಿ ಈಗ. ಹಾಂ ಈ ಥರ ಗಾಳಿ ಆಡಲಿ. ಹಾಂ ಇಷ್ಟು ದೂರ ಅಲ್ಲಲ್ಲ, ಒಂದು ನಿಮಿಷ.
ಇಷ್ಟ ಇಷ್ಟು ಇರ್ಬೇಕು ಸರ್, ಇಷ್ಟು
ಇಷ್ಟಗಲದಲ್ಲಿ ಸುತ್ತ ರೌಂಡ್ಗೆ ಇದು ಲೈ ಮಾಡಿ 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 ಹೇಳ್ತೀನಿ ನಾನು.
ಹ್ಞೂ ರೌಂಡ್ಗೆ ಎಳಿಬೇಕು.
ಮಾಡಿ ಇನ್ನೊಂಚೂರು ಹೊರಗೆ ಬನ್ನಿ, ಇನ್ನೊಂಚೂರು ಹೊರಗೆ ಬನ್ನಿ, ಇನ್ನೊಂಚೂರು ಹೊರಗೆ. ಹಾಂ ಸಾಕು ಸಾಕು ಸಾಕು. ಇದ್ರ ಹೊತ್ತಿಗೆ ನೀರು ಬಿಡೋದು ಬೇಡ ನಮಗೆ, ಇಲ್ಲಿಗೆ ನೀರು ಬಿಡಿ.
ಹ್ಞೂ ಹ್ಞೂ
ಇದೇನು ಮಾಡಿ ಗೊತ್ತಾ, ನಾನು ಹೇಳಿದ್ದೇನು ಗೊತ್ತಾ, ಇಲ್ಲಿ ನೋಡಿ, ಇಲ್ಲಿ ಹಿಕ್ಲಂಗೆ ಮಾಡಿ ಅಂತ ನಾನು ಹೇಳಿದ್ದೀನಿ. ಹಿಂಗೆ ಮಾಡಿ, ಹಿಂಗೆ ಹಿಕ್ಲಂಗೆ ಮಧ್ಯ ಸುತ್ತ ಗುಳಿ ಹಂಗಿರ್ಬೇಕು.
ಒಳಗಡೆ ಗುಳಿ ಆಗ್ಬೇಕು.
ಹಾಂ ಅಲ್ಲಿ ಹಿಕ್ಲಂಗೆ ಮಾಡಿ ಎಡಕೆ ಬಲಕ್ಕೆ ಎಡ್ಕೊಬಿಡಿ, ಹಾಗೆ ಎಡಕೆ ಬಲಕ್ಕೆ ಎಡ್ಕೊಬಿಡ್ಬೇಕು. ಚಿಕ್ಕ ಗಿಡ ಅಲ್ವಾ, ಎಡಕೆ ಬಲಕ್ಕೆ ಎಡ್ಕೊಬಿಡಿ.
ಹೌದಲ್ಲ? ಏನು ಇವತ್ತು ಫ್ರೀ ಮಾಡ್ಕೊಂಬಂದ್ಬಿಟ್ಟಿದ್ದೀರಲ್ಲ ಅದು ಹೇಳಿ.
ನೋಡಿ ಫೋನ್ ಮಾಡಿದ ತಕ್ಷಣ ಬಂದಿದ್ದೀನಿ. ಬಲಕ್ಕೆ ಬಿಡಿ, ನಿಮ್ಮ ನಿಮ್ಮ ಬಲಕ್ಕೆ
ನನಗೆ ಆಶ್ಚರ್ಯ ಆಗೋಯ್ತು, ಲೋಕೇಶ್ ಅಣ್ಣ ಫ್ರೀಯಾಗಿ ಬಂದ್ಬಿಟ್ಟಾರೆ ಅಂತ.
ಬಲಕ್ಕೆ ಬಿಡಿ, ಬಲಕ್ಕೆ ಬಿಡಿ. ಹಾಂ ಸಾಕು. ನೋಡಿ ನೋಡೋಕೆ ಏನು ಸುಂದರವಾಗಿ ಕಾಣೋದು.
ಹಿಂಗಂದ್ರೆ ಸರ್ ಏನು ಗೊತ್ತಿದು, ಬಟ್ಟಕ್ಕೆ ಜಾಸ್ತಿ ಮಣ್ಣು ಬೀಳಬಾರ್ದು.
ಹಾಂ
ಮಣ್ಣು ಬಿದ್ದರೆ ಮಣ್ಣು ಬಿದ್ದರೆ ಏನಾಗುತ್ತೆ ಗೊತ್ತಾ ಸರ್, ಗೆಲ್ಲತ್ತು ಇವೆಲ್ಲ ತಿಂದ್ಬಿಡ್ತವೆ.
ಮಣ್ಣು ಬೀಳಬಾರ್ದು ಅಂತೀರಿ, ನೀವೇ ಮಣ್ಣು ಕೊಟ್ಟಿದ್ದೀರಿ. ಹಾಂ ಮತ್ತೆ ಯಾಕೆ ಮಣ್ಣು ಬಿಟ್ಟಿದ್ದೀರಿ?
ಈ ಗೊಬ್ಬರ ಹಾಕಿದ್ರಲ್ಲ ಸರ್ ಇವರು,
ಆ ಗೊಬ್ ಅಣ್ಣ ತಲೆನೋವು ಎಲ್ಲಿ ಬರ್ತದಣ್ಣ? ಇಂಜೆಕ್ಷನ್ ಎಲ್ಲಿ ಮಾಡ್ಕೋತಿ?
ನಮಗೆ ತಲೆನೋವು ಬರ.
ಇಂಜೆಕ್ಷನ್ ತಲೆಗೆ ಮಾಡ್ಕೋತೀಯಾ? ಹಂಗೆ ಇದೇನಂದರೆ ಇದು ಗಾಳಿ ಆಡಬೇಕು ಸ್ವಲ್ಪ, ಆಯಿತಾ?
ಹ್ಞೂ, ಗಾಳಿ ಆಡ್ಬೇಕು.
ಹುಳಗಳು ಹುಳಗಳು ಹೋಗ್ಬಿಡ್ತಾವೆ ಇಲ್ಲಿ. ಹಿಂಗೆ ಗಾಳಿ ಆಡಿ ಇಷ್ಟು ದೂರದಲ್ಲಿ ಗೊಬ್ಬರ ನೀರನ್ನ ಇಲ್ಲಿ ಕೊಡಿ.
ಹ್ಞೂ ಬಿಡು.
ಈಗ ಇಲ್ಲೆಲ್ಲ ಗೊಬ್ಬರ ಐತೆ ಅಲ್ವಾ, ರಸ ಇಳೀತದೆ, ಬೇರೆ ಎಳ್ಕತ್ತದೆ, ಆಯಿತಾ?
ಹ್ಞೂ.
ಅಷ್ಟು ಮಾಡಿ ಸಾಕು ನೋಡಿ. ಆ ಥರ ಈ ಥರ ಉಬ್ಬ ಮಾಡಂಗೆ ಮಾಡಿಬಿಡಿ. ನೋಡಿ ಅಲ್ಲಿ ಅಲ್ಲೂ ಹಂಗೆ ಉಬ್ಬ ಉಬ್ಬ ಆಗದೆ, ಅಲ್ಲೂ ಹಂಗೆ ಉಬ್ಬ ಆಗದೆ, ಉಬ್ಬ ಇರಬಾರ್ದು.